Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ಇವತ್ತು ಪ್ರತಿಷ್ಠಿತ ಆನ್ಲೈನ್ ಶಿಕ್ಷಣ ಸಂಸ್ಥೆಗಳಿಗೆ, ಅಂದರೆ ಎಡ್ಟೆಕ್ ಕಂಪನೀಸ್ಗಳಿಗೆ ಮಕ್ಕಳನ್ನ ಸೇರಿಸಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಕೋರ್ಸ್ಗೆ ದುಬಾರಿ ಫೀಸನ್ನು ಕಟ್ಟಬೇಕು. ಅದರಲ್ಲೂ ಸಿಇಟಿ, ನೀಟ್ ಹಾಗೂ ಇತರೆ ಉನ್ನತ ಶಿಕ್ಷಣ ಪ್ರವೇಶ ಪರೀಕ್ಷೆಗಳಿಗೆ ಲಕ್ಷಾಂತರ ಶುಲ್ಕವನ್ನು ಪಾವತಿಸಬೇಕು. ಆದರೆ ಕೆಲವೇ ವರ್ಷಗಳ ಹಿಂದೆ ಆರಂಭವಾದ prepinsta ವರ್ಷಕ್ಕೆ ಕೇವಲ 6,000 ರೂಪಾಯಿ ಹಣಕ್ಕೆ ಕೋರ್ಸನ್ನ ಆಫರ್ ಮಾಡ್ತಿದೆ. ಶಿಕ್ಷಣ ತಂತ್ರಜ್ಞಾನ ಕ್ಷೇತ್ರದಲ್ಲಿ prepinsta ದೊಡ್ಡ ಮಟ್ಟಕ್ಕೆ ಸಂಚಲನವನ್ನೇ ಸೃಷ್ಟಿಸ್ತಿದೆ. ವಿದ್ಯಾರ್ಥಿಗಳ, ಅದರಲ್ಲೂ ಕೆಳಸ್ತರದ ನಗರ ಮತ್ತು ಪಟ್ಟಣವಾಸಿ ಮಕ್ಕಳ ಪಾಲಿಗೆ ಆಶಾಕಿರಣವಾಗ್ತಾ ಇದೆ prepinsta. ಈ ಸಂಸ್ಥೆಯ ರೂವಾರಿ ಹಾಗೂ ಸಹ ಸಂಸ್ಥಾಪಕ Aashay Mishra. 2018ರಲ್ಲಿ ಇವರು ಹಾಗೂ ಇತರೆ ಇಬ್ಬರು ಸೇರಿ ಆರಂಭಿಸಿದ prepinsta ಇವತ್ತು ವರ್ಷಕ್ಕೆ 20ರಿಂದ 25 ಕೋಟಿ ರೂಪಾಯಿ ಆದಾಯ ಮಾಡ್ತಾ ಇರೋ ಸಂಸ್ಥೆಯಾಗಿ ಬೆಳೆದಿದೆ. Aashay Mishra, Atulya Kaushik ಹಾಗೂ Manish Agarwal ಅವರು prepinsta ಟೆಕ್ನಾಲಜೀಸ್ ಸಂಸ್ಥೆಯ ಸ್ಥಾಪಕರು. 2018ರಲ್ಲಿ ಕೇವಲ 99 ರೂಪಾಯಿ ಬಂಡವಾಳದೊಂದಿಗೆ ಈ ಕಂಪನಿ ಆರಂಭವಾಗಿತ್ತು. ಪೂರ್ಣ ಪ್ರಮಾಣದಲ್ಲಿ ವ್ಯವಹಾರಕ್ಕೆ ಇಳಿಯಲು 2 ವರ್ಷ ಬೇಕಾಯಿತು. ಆ ಬಳಿಕ prepinsta ಸಂಸ್ಥೆ ಹಿಂದಿರುಗಿ ನೋಡಿದ್ದೇ ಇಲ್ಲ. ಇದರ ಸಕ್ರಿಯ ವಿದ್ಯಾರ್ಥಿಗಳ ಸಂಖ್ಯೆ 2.25 ಲಕ್ಷಕ್ಕೆ ಬೆಳೆದಿದೆ. ಈ ವರ್ಷ prepinsta ಟೆಕ್ನಾಲಜೀಸ್ನ ಆದಾಯ ಸುಮಾರು 20ರಿಂದ 25ರಷ್ಟು ಇರುವ ಅಂದಾಜಿದೆ. ಇದು ನಿಜವೇ ಆದಲ್ಲಿ ಹಿಂದಿನ 3 ವರ್ಷಕ್ಕಿಂತ ಈ ಬಾರಿ ಅದರ ಆದಾಯ 4 ಪಟ್ಟು ಹೆಚ್ಚಾಗುತ್ತೆ. ಈ ಕಂಪನಿಯ EBITDA ಅಂದರೆ ತೆರಿಗೆ ಪಾವತಿಗೆ ಮುಂಚಿನ ಲಾಭದ ಮೊತ್ತ ಕೂಡ 40%ರಷ್ಟು ಇದೆ. 2020ರಲ್ಲಿ ಇದು ಪೂರ್ಣ ವ್ಯವಹಾರ ಆರಂಭಿಸಿದ ಮೊದಲ ವರ್ಷ. ಆಗಲೇ ಅದು ನಿವ್ವಳ ಲಾಭವನ್ನು ದಾಖಲಿಸಿತ್ತು. ಅದರಲ್ಲೂ ಕಡಿಮೆ ಶುಲ್ಕ ಪಡೆದು ಕಂಪನಿ ಲಾಭ ಮಾಡಿದ್ದು ಗಮನಾರ್ಹ. ಎಜುಟೆಕ್ ಸಂಸ್ಥೆಗಳು ಈ ರೀತಿಯ ಮೊದಲ ವರ್ಷವೇ ಲಾಭ ಮಾಡೋದು ಬಹಳ ಅಪರೂಪ. prepinsta ಟೆಕ್ನಾಲಜೀಸ್ಗೆ ಮೊದಲ ಹೆಜ್ಜೆಯೇ ಯಶಸ್ಸಿನ ಮೆಟ್ಟಿಲಾಗಿದೆ. prepinsta ಟೆಕ್ನಾಲಜೀಸ್ ಒಂದು OTT platform ಆಗಿ ರೂಪಿತವಾಗಿದ್ದು 200ಕ್ಕೂ ಹೆಚ್ಚು ಕೋರ್ಸ್ಗಳನ್ನು ಮಕ್ಕಳಿಗೆ ಆಫರ್ ಮಾಡುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಇಂಥದ್ದೇ ರೀತಿಯ ಬೇರೆ ಕಂಪನಿಗಳು ಕೋರ್ಸ್ಗಳಿಗೆ ಲಕ್ಷಾಂತರ ರೂಪಾಯಿ ಶುಲ್ಕ ಪಡೆದ್ರೆ prepinsta ಕೇವಲ 6,000 ರೂಪಾಯಿ ಚಾರ್ಜ್ ಮಾಡುತ್ತೆ. ಸಾಂಪ್ರದಾಯಿಕ ಪದವಿ, ಸ್ನಾತಕೋತ್ತರ ಪದವಿ ಪಡೆದು ಕೆಲಸಕ್ಕೆ ಹೋಗಲು ಅಣಿಗೊಳ್ಳುವ ವಿದ್ಯಾರ್ಥಿಗಳಿಗೆ ಕೆಲಸಕ್ಕೆ ಸೇರಲು ಬೇಕಾದ ಸಿದ್ಧತೆಯನ್ನ prepinsta ತನ್ನ ವಿವಿಧ ಕೋರ್ಸ್ಗಳ ಮೂಲಕ ಒದಗಿಸುತ್ತೆ. ಶಿಕ್ಷಣ ನೀಡೋದರ ಜೊತೆಗೆ ಜಾಬ್ ಇಂಟರ್ವ್ಯೂಗೆ ಸಿದ್ಧತೆ ನಡೆಸೋದು, ಕೌಶಲ್ಯ ಬೆಳೆಸುವ ಪ್ರೋಗ್ರಾಂಗಳು, ಪ್ಲೇಸ್ಮೆಂಟ್ ನೆರವು ಇತ್ಯಾದಿ ಪೂರಕ ವಿಚಾರಗಳಿಗೂ ಗಮನ ಹರಿಸಲಾಗುತ್ತೆ. ಪ್ರೆಪ್ ಇನ್ಸ್ಟಾದಲ್ಲಿ ಕಲಿತ ವಿದ್ಯಾರ್ಥಿಗಳು Microsoft, Amazon, Cisco, Adobe, Google, Accenture, Infosys, HCL ಮೊದಲಾದ ಸಂಸ್ಥೆಗಳಿಗೆ ನೇಮಕವಾಗಿದ್ದಾರೆ.
Aashay Mishra ತಮಿಳುನಾಡಿನ ಪ್ರಸಿದ್ಧ ವೇಲೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಬಿಟೆಕ್ ಇಂಜಿನಿಯರಿಂಗ್ ಓದಿದವರು. Atulya Kaushik ಮತ್ತು Manish Agarwal ಜೊತೆ ಸೇರಿ prepinsta ಟೆಕ್ನಾಲಜೀಸ್ ಸ್ಥಾಪನೆ ಮಾಡಿದ Aashay Mishra ಸಿಇಒ ಆಗಿ ಕಂಪನಿಯ ಬೆಳವಣಿಗೆಯಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿದ್ದಾರೆ. Aashay Mishra ಸೇರಿದಂತೆ ಪ್ರೆಪ್ ಇನ್ಸ್ಟಾದ ಮೂವರು ಸಂಸ್ಥಾಪಕರು 2023ರ ಅಂಡರ್ 30 ವಯೋಮಾನದ 30 ಸಾಧಕರ ಫೋರ್ಬ್ಸ್ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ರು.